ಕಾಂಗ್ರೆಸ್ ಪಕ್ಷದ ಮುಖಂಡರು ನಿಕಟಪೂರ್ವ ಬಿಬಿಎಂಪಿ ಸದಸ್ಯರಾದ ಎಸ್ಕೆ ಕೇಶವಮೂರ್ತಿರವರ ಹುಟ್ಟುಹಬ್ಬದ ಸಂಭ್ರಮಾಚರಣೆ. ಮಹಾಲಕ್ಷ್ಮಿ ಲೇಔಟ್ ನಿಕಟಪೂರ್ವ ಬಿಬಿಎಂಪಿ ಸದಸ್ಯರಾದ ಎಸ್ ಕೇಶವಮೂರ್ತಿರವರ ಹುಟ್ಟುಹಬ್ಬದ ಆಚರಣೆಯನ್ನು ಅಭಿಮಾನಿಗಳು, ಸ್ನೇಹಿತರು ಅದ್ದೂರಿಯಾಗಿ ಆಚರಿಸಿದರು. ನಿಕಟಪೂರ್ವ ಬಿಬಿಎಂಪಿ ಸದಸ್ಯರಾದ ಎಸ್ ಕೇಶವಮೂರ್ತಿರವರು ಕೇಕ್ ಕತ್ತರಿಸಿ ಸರ್ಕಾರಿ ಶಾಲೆಯ ಮಕ್ಕಳಿಗೆ ನೋಟ್ ಪುಸ್ತಕಗಳನ್ನು ವಿತರಿಸಿದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮಹಿಳಾ ಮುಖಂಡರಾದ ಶ್ರೀಮತಿ ಚೇತನಾ ಕೇಶವಮೂರ್ತಿ, ಆಡಳಿತ ಪಕ್ಷದ ನಾಯಕರಾದ ಮಾಜಿ ಎಂ ಶಿವರಾಜು, ಮಾಜಿ ಪಾಲಿಕೆ ಸದಸ್ಯ ಮೋಹನ್ ಕುಮಾರ್, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಾದ ಎಚ್ಎಸ್ ಮಂಜುನಾಥ್ ಗೌಡ, ಸುಧೀಂದ್ರ ಜನಾರ್ದನ್, ಕುಮಾರೇಗೌಡ, ಶಂಶೀರ್ ಬೇಗ್, ಪರಿಸರ ರಾಮಕೃಷ್ಣರವರು ಭಾಗವಹಿಸಿದ್ದರು.
ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀಮತಿ ಚೇತನಾ ಕೇಶವಮೂರ್ತಿ ಅಂತ. ಇವತ್ತು ಕೇಶವಮೂರ್ತಿ ಅವ್ರದ್ದು 60ನೇ ಹುಟ್ಟುಹಬ್ಬ, 60ನೇ ವಸಂತ ಕಾಲಿಡ್ತಾ ಇದ್ದಾರೆ. ನಾನು ಅವ್ರ ಹೆಂಡತಿಯಾಗಿ ಅವ್ರಿಗೆ ಭಗವಂತ ಆರೋಗ್ಯ, ಆಯುಸ್ಸು, ಮುಂದೆ ರಾಜಕೀಯದಲ್ಲಿ ಒಳ್ಳೆ ಭವಿಷ್ಯ ಸಿಗಲಿ. ಇವತ್ತು ಇಡೀ ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರ 8 ವಾರ್ಡಿಂದ ಅವರ ಅಭಿಮಾನಿಗಳು ಮತ್ತು ಕಾರ್ಯಕರ್ತರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದ್ರು ಎಲ್ಲರೂ ಬಂದಿದ್ದಾರೆ. ಭಾಳ ಖುಷಿಯಾಗತ್ತೆ, ಒಂದು ಸಂಭ್ರಮ ಹಬ್ಬ ಅಂತ ಆಗಿದೆ. ಪ್ರತಿ ವರ್ಷ ಇದೇ ಥರ ಬಂದು ಅವ್ರ ಮೇಲೆ ಅವ್ರಿಗೆ ಪ್ರೀತಿ ವಿಶ್ವಾಸ ತೋರಿಸ್ತಾ ಇದ್ದಾರೆ. ಇವತ್ತು ಒಂದು ಕೇಕ್ ಕಟ್ ಮಾಡೋ ಮುಖಾಂತರ ಅವ್ರು ಆಚರಿಸ್ಕೊಂಡ್ರು. ಅವರು ದೇವಸ್ಥಾನಕ್ಕೆ ಹೋಗಿರೋದ್ರಿಂದ ಅವ್ರ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ. ಬಂದಿರೋ ಎಲ್ಲ ಸ್ನೇಹಿತರಿಗೂ, ಅಣ್ಣ ತಮ್ಮಂದ್ರಿಗೂ, ಅಕ್ಕ ತಂಗಿರಿಗೂ, ಕಾರ್ಯಕರ್ತರಿಗೂ ನಾನು ಧನ್ಯವಾದಗಳನ್ನು ಅವ್ರ ಪರವಾಗಿ ಹೇಳ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ ಭಗವಂತ.
ತಾವೇನು ಗಿಫ್ಟ್ ಕೊಟ್ರಿ ಮೇಡಮ್?
ಅವರಿಗೆ ನಾನೇ ಒಂದು ಗಿಫ್ಟು, ಅವ್ರಿಗೆ ಒಂದು ಒಳ್ಳೆ ಮಗನ ಕೊಟ್ಟಿದ್ದೀನಿ, ಅದೇ ದೊಡ್ಡ ಗಿಫ್ಟು ಕೊಟ್ಟಿದ್ದೀನಿ. ಮತ್ತು ಗಿಫ್ಟ್ ಏನು ಬೇಡ, ನಮ್ಮ ಹಾರೈಕೆ ಯಾವಾಗಲೂ ಇದ್ದೇ ಇರುತ್ತೆ. ಅವ್ರು ಚೆನ್ನಾಗಿರೋದನ್ನೇ ನಾವು ಬಯಸೋದು.
ಸಹೋದರರು, ರಾಜಾಜಿನಗರ ಮಹಾಲಕ್ಷ್ಮಿ ಲೇಔಟ್ ಕಂಡಂಥ ಬಹಳ ಹಿರಿಯ ನಾಯಕರು ಆದಂಥ ಕೇಶವಮೂರ್ತಿ ಅಣ್ಣನವರ ಬರ್ತಡೇ. ಅವ್ರಿಗೆ ದೇವರು ಆಯುಸ್ಸು ಆರೋಗ್ಯವನ್ನು ಕೊಟ್ಟು ಸುಖ ನೆಮ್ಮದಿಯನ್ನು ಕೊಟ್ಟು ಇನ್ನಷ್ಟು ಖುಷಿಯಾಗಿಟ್ಟಿರಲಿ ಅಂತ ಭಗವಂತ ಗಾಳಿ ಆಂಜನೇಯಲ್ಲಿ ಬೇಡ್ಕೊತೇನೆ. ಯಾಕಂದರೆ ಪ್ರತಿ ರೋಡ್ನಲ್ಲಿ ಹೋದಾಗಲೂ ಕೂಡ ಯಾರು ಮಾತಾಡಿಸ್ತಾರೋ ಇಲ್ವೋ, ಆ ಮರಗಿಡ ಅಂತೂ ಒಳ್ಳೆ ಗಾಳಿಯನ್ನು ತಂಪನ್ನು ಬೀರ್ತಾ ಇರುತ್ತೆ. ಸೊ ಅವರ ನಗು, ಅವರ ಖುಷಿ ಆ ರೋಡ್ನಲ್ಲಿ ಯಾವಾಗಲೂ ಕೂಡ ಚೆಲ್ತಾ ಇರುತ್ತೆ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅವರ ಒಂದು ಮಗುವಿನಂಥ ಗುಣ, ಅವರ ನಗು ಇನ್ನಷ್ಟು ದಿವಸ ಈ ನಾಡಿಗೆ ಮತ್ತು ಈ ಮಹಾಲಕ್ಷ್ಮಿ ಲೇಔಟ್ಗೆ ಬೇಕಾಗಿದೆ. ಮುಂದೆನೂ ಕೂಡ ಅವ್ರು ಒಳ್ಳೆ ನಾಯಕರಾಗುವಂಥ ಅವಕಾಶ ಇದೆ. ಅವ್ರು ಒಳ್ಳೇದಾಗಲಿ. ಮುಂಬರುವ ಚುನಾವಣೆಯಲ್ಲಿ ಮತ್ತೆ ಕೌನ್ಸಿಲರ್ ಆಗಿ ಈ ಒಂದು ಬೆಂಗಳೂರಿಗೆ ಮೇಯರ್ ಆಗುವಂಥ ಅವಕಾಶವನ್ನು ದೇವರು ಕಲ್ಪಿಸಲಿ, ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಅವ್ರಿಗೆ ಮತ್ತೊಮ್ಮೆ ಶುಭ ಹಾರೈಸ್ತೀನಿ. ಹುಟ್ಟುಹಬ್ಬದ ಶುಭಾಶಯಗಳು ಅಣ್ಣ. ಧನ್ಯವಾದಗಳು.